ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ನಲವತ್ತೊಂಬತ್ತನೇ ಸಂಚಿಕೆ. ಬೀಗರ ಔತಣ ಮುಗಿಸಿಕೊಂಡು ಸೋಮಪ್ಪ ದಂಪತಿಗಳು, ಪ್ರಸಾದ್ ದಂಪತಿಗಳು, ದೀಪು, ಜಗ್ಗ ಎಲ್ಲರೂ ಮನೆ ತಲುಪಿದ್ದರು. ಜಗ್ಗ ಹೊಲಕ್ಕೆ ನಡೆದರೆ ಉಳಿದವರು ಮನೆಯಲ್ಲಿ ಸೇರಿದ್ದರು. ಜಗ್ಗ ಅಣ್ಣೋ ಇದೇನಣ್ಣ ಕಳೆ ಕಿತ್ತು ನೀರು ಬುಟ್ಟಿದ್ಯೆ ಗದ್ದೆಗ ಅಷ್ಟೇ ಮಿಕ್ಕಿದ್ದೇನುವ ಮಾಡಿಯೇ ಇಲ್ಲ, ಮೂರು ದಿವಸದಿಂದ ಏನ್ ಮಾಡ್ತಿದ್ದೆ ಎಂದು ಕಳ್ಳೆನಗೆ ನಕ್ಕು ಕೇಳಿದ. ನೀನು ಏನಂದ್ಕಂಡ್ ಕಿಸೀತಿದ್ಯೋ ಅದೇ ಮಾಡ್ತಿದ್ದಿ ಕಣ ಬಡ್ಡೆದೆ, ನಡಿ ಕಬ್ಬಿಂದ ದುಡ್ಡು ತಗಬರಬೇಕು ಎಂದು ಬೆದರಿಸಿ ಹೊರಡಿಸಿ ನಡೆದ. ಸಪ್ತ ಮುಖದಲ್ಲಿ ಕಂಡ ಹೊಸ ಹೊಳಪು ಕಂಡು ಹಿರಿಜೀವಗಳು ಹರ್ಷಪಟ್ಟಿದ್ದವು. ಪ್ರಿಯಾ ಸಪ್ತರಿಗೆ ಪರೀಕ್ಷೆ ಆರಂಭವಾಗಿದ್ದವು. ದೀಪುಗೂ ಪರೀಕ್ಷೆ ನಡೆಯುತ್ತಿತ್ತು. ತನ್ನ ಓದಿನ ಜೊತೆ ಮಗಳಿಗೂ ಓದಿಸುವ ಸಪ್ತ ಮನೆ ಕೆಲಸದಲ್ಲಿಯೂ ಗಮನ ಕೊಡುತ್ತಿದ್ದಳು. ದಿನಪೂರ್ತಿ ಸುಮ್ಮನೆ ಕುಳಿತುಕೊಳ್ಳದೆ ಹುಡುಕಿ ಕೆಲಸ ಮಾಡುವ ಮುದ್ದು ಸೊಸೆಗೆ ಅತ್ತೆಯೇ ಜೋರು ಮಾಡಿ ಕಳುಹಿಸುತ್ತಿದ್ದರು. ರುದ್ರ ಕೂಡ ಸಪ್ತಳನ್ನ ಹೆಚ್ಚು ಕಾಡದೆ ಉಳಿದಿದ್ದ ಅವಳ ಪರೀಕ್ಷೆಗಳ ಬಗ್ಗೆ ತಿಳಿದು. ತಿಂಗಳೊಳಗೆ ಮೂವರ ಪರೀಕ್ಷೆ ಮುಗಿದಿದ್ದವು. ಕೊನೆ ದಿನದ ಪರೀಕ್ಷೆ ಮುಗಿಸಿ ಪ್ರಿಯಾ ಪ್ರಸಾದ್ ಜೊತೆ ತಡವಾಗಿ ಬಂದರೆ ರುದ್ರ ಸಪ್ತಳನ್ನ ಮನೆಗೆ ತಂದಿಳಿಸಿ ಹೊರಟು ಹೋಗಿದ್ದ. ಪ್ರಿಯಾ ಮನೆಗೆ ಬಂದವಳು ಅತ್ತೆ ಅತ್ತೆ ಇಲ್ನೋಡಿ ಪ್ರಸಾದ್ ನನಗೆ ಚಿನ್ನದ ಹಾರ ಕೊಡಿಸಿದ್ದಾರೆ, ಲಾಂಗ್ ಚೈನ್ ಅರವತ್ತು ಗ್ರಾಂ ಇದೆ ಎಂದು ಬಾಕ್ಸ್ ತೆರೆದು ಸರ ಕೊರಳಲ್ಲಿ ಇಟ್ಟು ತೋರಲು. ಅವಳ ಖುಷಿ ನೋಡಿ ಚೆನ್ನಾಗದೆ ಕಣವ್ವ ಎಂದು ನಕ್ಕು ನುಡಿದರು ಭಾಗೀರಥಿ. ಸಪ್ತ ಹಿತ್ತಲಿಂದ ಒಳಗೆ ಬರಲು ಸಪ್ತ ಪ್ರಸಾದ್ ನನಗೆ ಈ ಲಾಂಗ್ ಚೈನ್ ಕೊಡ್ಸಿದ್ರು, ಅರವತ್ತು ಗ್ರಾಂ ಇದೆ ನೋಡು ಹೇಗಿದೆ ಎಂದು ಜೋರಾಗಿ ನುಡಿದು ಹತ್ತಿರ ಹೋಗಿ ಅವಳ ಕೈಗಿಟ್ಟಳು. ಚೈನ್ ನೋಡಿ ತುಂಬ ಚೆನ್ನಾಗಿದೆ ಪ್ರಿಯಾ ಎಂದವಳಿಗೆ ಕಿವಿಯತ್ತ ಬಾಗಿ ನಿನ್ನ ಗಂಡ ಅದೇ ದನ ಮೇಯಿಸೋನು ಒಂದು ಮೂಗುತಿ ಕೊಡ್ಸಿದಾನಲ್ಲ ಹಾಗಲ್ಲ ನನ್ ಗಂಡ ನೋಡು ಅದಕ್ಕೆ ನೂರು ಪಟ್ಟು ದೊಡ್ಡದಾದ ಸರ ಕೊಡ್ಸಿದ್ದಾರೆ, ನಿನಗಿನ್ನ ನಾನು ನೂರು ಪಟ್ಟು ಎತ್ತರದಲ್ಲಿದ್ದೀನಿ ಎನ್ನಲು. ಸಪ್ತ ತುಟಿ ಅರಳಿಸಿ ತುಂಬ ಚೆನ್ನಾಗಿದೆ ಪ್ರಿಯಾ ಸರ, ನಾಳೆ ಶುಕ್ರವಾರ ಅಲ್ವಾ, ದೇವರ ಮುಂದಿಟ್ಟು ಬೆಳಗ್ಗೆ ಹಾಕೋ, ಒಳ್ಳೆದಾಗ್ಲಿ ಯಾವಾಗ್ಲೂ ಹೀಗೆ ಖುಷಿಯಾಗಿರು ಎನ್ನಲು. ತುಟಿ ಬಿಗಿ ಹಿಡಿದು ಕಾಲಪ್ಪಳಿಸಿ ಅವಳ ಕೋಣೆಗೆ ಹೋದಳು.
ಪ್ರಸಾದ್ ಅದಾಗಲೇ ಕೋಣೆ ಸೇರಿದ್ದರಿಂದ ಮಡದಿ ಮೆರವಣಿಗೆ ಕಾಣಲಿಲ್ಲ. ಆದರೆ ಆಗಷ್ಟೇ ಮನೆಯೊಳಗೆ ಬಂದ ರುದ್ರನಿಗೆ ಸರ ತೋರಿಸಿ ಪ್ರಿಯಾ ಸಪ್ತ ಕಿವಿಯಲ್ಲಿ ಏನೋ ಹೇಳಿದ್ದು ನಗುತ್ತಲೇ ಮಾತಾಡಿದ ಸಪ್ತ ಮುಖಭಂಗವಾಗಿ ಹೋದ ಪ್ರಿಯಾ ನೋಡಿ ಅದೇನೆಂದು ಊಹಿಸಿಬಿಟ್ಟಿದ್ದ. ರಾತ್ರಿ ಊಟ ಮುಗಿಸಿ ಕೆಲಸ ಮುಗಿಸಿ ಕೋಣೆಗೆ ಬಂದ ಮಡದಿಯ ರುದ್ರ ಮಡಿಲಿಗೆ ಎಳೆದುಕೊಳ್ಳಲು ಎಂದಿನಂತೆ ಅವಳ ಪಟಪಟ ಬಡಿಯುವ ರೆಪ್ಪೆಗಳು ನಾಚಿಕೆಯ ಭಾರದಿಂದ ಬಾಗಿದ್ದವು. ಪ್ರಿಯಾ ಸರ ತೋರಿಸಿ ಏನಾದ್ರೂ ಹೇಳುದ್ಲಾ, ಬೇಸರ ಆಯ್ತಾ ಎಂದವನ ನೋಡಿ ತುಟಿ ಅರಳಿಸಿ ಹಾಗೇನಿಲ್ಲ, ಚಿನ್ನ ಅಂದ್ರೆ ಹೆಣ್ಣು ಮಕ್ಕಳು ಹಾಗೆ ಅಲ್ವಾ, ನಾಲ್ಕು ಜನಕ್ಕೆ ತೋರಿಸಿ ಖುಷಿ ಪಡ್ತಾರೆ ಎಂದಳು ತಣ್ಣನೆ. ಅವಳ ಕೆನ್ನೆ ಮೇಲೆ ಬೆರಳಿಂದ ಚಿತ್ತಾರ ಬಿಡಿಸುತ್ತ ನಿಂಗೂವೆ ಸರ ಬೇಕು ಅನ್ನಿಸ್ತಿತ್ತಾ, ನನ್ನ ಕೇಳಾಕ್ ಭಯ್ವಾ ಎಂದ. ಕೆನ್ನೆ ಮೇಲೆ ತನ್ನವನ ಬೆರಳು ನರ್ತನ ಮಾಡಲು ಮಾತಾಡುವುದಾದರೂ ಹೇಗೆ ಅವನ ಕೈ ಕೆನ್ನೆಗೆ ಒತ್ತಿಕೊಂಡು ಹಾಗೇನಿಲ್ಲ, ನಂಗೆ ಸರ ಬೇಕು ಅಂತೇನೂ ಅನ್ನಿಸ್ಲಿಲ್ಲ ಎಂದವಳ ನೋಡಿ ಅದೇನೋ ಗರ್ವ ಅವನಿಗೆ. ಅಕ್ಕ ಪಕ್ಕದ ಮನೆ ಹೆಂಗಸರು ಚಿನ್ನ ಕೊಂಡಾಗ ತಮ್ಮ ಗಂಡನ ಬೆನ್ನಿಗೆ ಬಿದ್ದು ಕಾಡಿ ಬೇಡಿ ಕೊನೆಗೆ ತಾವೂ ಕೂಡ ಚಿನ್ನ ಖರೀದಿಸುವ ಅದೆಷ್ಟೋ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡುವ ಅವರ ಗಂಡಂದಿರ ರೋದನೆಗಳನ್ನ ಜಗ್ಗ ಅವನ ಮುಂದೆಯೇ ಹಾಡಿ ಹೊಗಳುವುದ ಕೇಳಿದ್ದ. ಇಂದು ಮಡದಿಯ ಮಾತಿಗೆ ನನ್ನವಳು ಎಲ್ಲರಂತಲ್ಲ ಎಂದು ಒಳಗೊಳಗೇ ಬೀಗಿದ್ದ. ಪ್ರೀತಿ ಹೆಚ್ಚಾಗಿ ಮುತ್ತಿನ ಹಾರವ ಈಗಲೇ ತೊಡಿಸುವೆ ಪ್ರಿಯ ಗೆಳತಿ ಎಂದು ಆಣೆ ಮಾಡಿದಂತೆ ತನ್ನವಳ ಬಿಗಿದಪ್ಪಿ ಕೊರಳ ತುಂಬ ಮುತ್ತಿನ ಮಣಿ ಪೋಣಿಸಿದ್ದ. ಉಸಿರು ಬಿಗಿಹಿಡಿದು ಹಾರ ಕೊರಳಿಗೆ ತೊಡಿಸಿಕೊಂಡಿದ್ದಳು. ಕೊನೆಗೆ ತನ್ನ ಮೇಲೆಳೆದುಕೊಂಡವ ಈ ಹಾರ ಬೇಡ್ವಾ ಎಂದು ಹುಬ್ಬು ಹಾರಿಸಲು ಕೆನ್ನೆಗಳಿಗೆ ಗಾಢವಾಗಿ ಚುಂಬಿಸಿ ಅಪ್ಪಿದವಳು ಈ ಹಾರ ಬೇಡ ಎನ್ನಲಾರೆ, ಸಾಕು ಎಂದು ಕೂಡ ಹೇಳಲಾರೆ, ಮತ್ತಷ್ಟು ಮಗದಷ್ಟು ಹಾರಗಳು ನಿಮ್ಮಿಂದ ಪಡೆಯುತ್ತಲೇ ಇರುವೆ ಎಂದು ಪಿಸುನುಡಿದು ಅವನಲ್ಲಿ ಕರಗಿದಳು. ಚಿನ್ನದಂಥ ಹೆಣ್ಣಿಗೆ ಚಿನ್ನದ ಅಲಂಕಾರವೇನು? ಉಕ್ಕಿನ ಬಾಹುಗಳಲ್ಲಿ ಸೇರಿ ಮುತ್ತಿನ ಸಾಗರದಲ್ಲಿ ಮಿಂದು ಬಂಗಾರದ ಗಣಿಯಂತೆ ಸಲಹುವ ಗಂಡಿಗಿಂತ ಬಂಗಾರದ ಮೇಲೆ ಮನವೇನು? ಪತಿಯ ಪ್ರೇಮ, ಮಡದಿಯ ನಿಷ್ಕಲ್ಮಶ ನಗುವಿಗಿಂತ ಬೆಲೆ ಬಾಳುವ ವಸ್ತುವಿದೆಯೇನು?
ಪರೀಕ್ಷೆ ಮುಗಿದ ಕಾರಣ ಮನೆಯಲ್ಲೇ ಇದ್ದರು ಸೊಸೆಯಂದಿರು, ಮೊಮ್ಮಗಳು. ಸಂಜೆ ಪರಿಚಯದ ಸೇಟು ಮನೆಗೆ ಬಂದಿದ್ದರು. ಭಾಗೀರಥಿಯವರು ಅವರನ್ನ ಕಂಡು "ಸೇಟು ಈಗೇನಪ್ಪಾ ಮನೆಗೆ ಬಂದಿದ್ಯೆ, ಯಾವ್ದಾರ ಹಳೇ ಬಾಕಿ ಇದ್ದದೆ? " ಎನ್ನಲು ದೊಡ್ಡ ಬ್ಯಾಗ್ ನಡುಮನೆಯಲ್ಲಿ ಇಟ್ಟು "ಇಲ್ಲ ಭಾಗ್ಯವ್ವ, ರುದ್ರ ಒಸಿ ಚಿನ್ನ ಖರೀದಿ ಮಾಡ್ಬೇಕು ಮನೆತವೇ ತಗಬಾ ಅಂದ ಅದ್ಕೆ ಬಂದಿ. ಮೊನ್ನೆಯೇ ಬರಾಕ್ ಹೇಳಿದ್ದ ಹೊಸ ಡಿಸೈನ್ ಇರ್ನಿಲ್ಲ ಅದ್ಕೆ ಇವತ್ ಬಂದಿ" ಎನ್ನಲು ಅವರ ಮಾತಿಗೆ ಕಿವಿಯಾಗಿದ್ದ ಪ್ರಿಯಾ ತುಟಿ ಕೊಂಕಿಸಿದರೆ, ದೀಪು ಸಪ್ತಳ ದುಪ್ಪಟ್ಟ ಎಳೆದು "ಚಿಕ್ಕಿ ನಂಗ ಸರ ತಗತೀನಿ" ಎಂದಳು. ಸಪ್ತ ನಕ್ಕಿದ್ದಳಷ್ಟೇ. ರುದ್ರ ಒಳಗೆ ಬರಲು ರುದ್ರ ಸೇಟು ಬಂದವ್ನ ನೋಡು ಎಂದ ಅವ್ವನಿಗೆ "ನೀನು ನೋಡವ್ವ ಅದೇನ್ ಬೇಕು ಅಂತ ನಂಗ್ ತಿಳಿಯಕಿಲ್ಲ. ನೀನ್ ಬ್ಯಾರೆ ಯಾಕೋ ಓಡಾಡಕ್ ಆಗಲ್ಲ ಅಂದ್ಯಲ್ಲ ಅದ್ಕ ಅವ್ರನ್ನ ಮನೆತವೇ ಬನ್ನಿ ಅಂದಿ" ಎಂದ. ಅವರು ಬೇಕೆಂದೇ "ಹೋ ಹಂಗಾರ ನಂಗ ಚಿನ್ನ ತಗಳಕ್ ಕರುಸ್ದೆ ಅನ್ನು ಸರಿ" ಎಂದರೆ ದೀಪು "ಹೇ ಚಿಕ್ಕ ನಂಗುವೆ ಸರ ಬೇಕು ದಪ್ಪುದು" ತುಟಿ ಉಬ್ಬಿಸಿ ಕೇಳಿದಳು. ಅಜ್ಜಿ ತನಗೊಬ್ಬಳಿಗೆ ಅಂದಿದ್ದು ಕೇಳಿ ಮುನಿಸೇರಿತ್ತು ಪುಟ್ಟಿಗೆ. "ನಿಂಗೂ ತಗವ್ವ ಕೂಸೆ, ಅಜ್ಜಿ ಜೊತೇಲ್ ಕೂತ್ಕ ಅವ್ವ ತಗೊಡ್ತಾಳ" ಎಂದವ ನಿಂತಿದ್ದ ಸಪ್ತ ಪಕ್ಕ ಸರಿದು "ನಿಂಗೂ ಬುಡ್ಸಿ ಹೇಳ್ಬೇಕಾ ಹೆಂಗ, ಹೋಗು ಅದ್ಯಾವ್ದು ಇಷ್ಟವಾದ್ದೋ ತಗ ಹೋಗು" ಎನ್ನಲು. "ನಂಗ್ಯಾಕೆ" ಎಂದವಳ ಗುರಾಯಿಸಿ "ನಂಗ್ ಹಾಕಕ್ಕ" ಎಂದ. ತೆಪ್ಪಗೆ ಅತ್ತಮ್ಮನ ಪಕ್ಕ ಕುಳಿತಳು. ಭಾಗೀರಥಿ ಕಾಸಿನ ಸರ ಆಯ್ಕೆ ಮಾಡಿ ಬದಿಗಿಟ್ಟು ದೀಪುಗೆ ಪುಟ್ಟ ಸರ ತೆಗೆದುಕೊಂಡು ನಂತರ ಸಪ್ತ ಯಾವ್ದಾರ ಹೊಸ ಥರದ್ದು ತಗವ್ವ ಎನ್ನಲು ಸೇಟು ನನ್ ಸೊಸೆಗ ಬೊಂಬಾಟಾಗಿರ ಸರ ತೋರ್ಸು ಎಂದರು. ಹೊಸ ಮಾದರಿಯ ಸರಗಳ ಮುಂದೆ ಸಾಲಾಗಿ ತೋರಿಸಿದ್ದರು. ಅತ್ತಮ್ಮನ ತೋಳು ಹಿಡಿದು "ಅತ್ತಮ್ಮ ನಂಗೆ ಗೊತ್ತಾಯ್ತಾ ಇಲ್ಲ, ನೀವೇ ಆಯ್ಕೆ ಮಾಡಿ" ಎಂದು ಪಿಸುಗುಟ್ಟಿದ್ದ ಸೊಸೆ ನೋಡಿ ಹಣೆ ಮೇಲೆ ಕೈ ಹೊತ್ತರು. "ಪ್ಲೀಸ್ ಅತ್ತಮ್ಮ" ಎಂದು ಮಗುವಿನಂತೆ ಕೋರಿದ್ದಳು. ಸೊಸೆ ಮಾತಿಗೆ ಸಮ್ಮತಿಯಿಟ್ಟು ನೆಕ್ಲೇಸ್, ಲಾಂಗ್ ಚೈನ್ ಅದರ ಜೊತೆಗಿನ ಜುಮುಕಿ ಆಯ್ಕೆ ಮಾಡಿ ಅವಳ ಕೈಗಿಡಲು ಕಣ್ಣು ದಪ್ಪನೆ ಬಿಟ್ಟು ಉಗುಳು ನುಂಗಿ "ಅತ್ತಮ್ಮ ಇಷ್ಟೊಂದು ಯಾಕೆ" ಎಂದು ಕಿವಿಯಲ್ಲಿ ಮೆಲ್ಲನೆ ಹೇಳಲು. ರುದ್ರ ಬಲ ಇಲ್ಲಿ ಎಂದು ಕೂಗಿದ್ದರು. ಅತ್ತಮ್ಮ ಎಂದು ಅವರ ಕೈ ಹಿಡಿದಳು ಸೊಸೆ ಮುದ್ದು. ಏನವ್ವ ಎಂದವನಿಗೆ ನೋಡ್ಲ ಇದು ನಂಗ ಇದು ದೀಪುಗ ಇವು ನಿನ್ ಹೆಂಡ್ರುಗ ಸರಿಯಾ ಎನ್ನಲು ಮಡದಿಯ ನೋಡಿದ್ದ. ಅವನಿಗೆ ತಿಳಿದಿತ್ತು ಮಡದಿ ಚಿನ್ನ ಆಯ್ಕೆ ಮಾಡಿ ಎತ್ತಿಟ್ಟುಕೊಳ್ಳುವವಳಲ್ಲ ಎಂದು. ಇದು ತನ್ನ ಅವ್ವನ ಕೆಲಸವೇ ಎಂದು. ಹಾಕಳವ್ರು ಒಪ್ಪುದ್ರ ಸರಿ ನಂದೇನ ಎಂದ. ನಂಗೂ ದೀಪುಗೂ ಒಪ್ಪಿಗೆ ಆಗದ ಕಣಪ್ಪ, ನಿನ್ ಹೆಂಡ್ರು ಉಸ್ರೇ ಬುಡಕಿಲ್ಲ, ನಾನೇ ತಗ್ದು ಇಟ್ಟಿವ್ನಿ, ನಿಂಗ್ ಬೇರೆ ಇಷ್ಟವಾದ್ರ ನೋಡು.
ಎನ್ನಲು ಸಪ್ತಳಿಗೆ ಕಣ್ಣಲ್ಲೇ ಕೇಳಿದ್ದ. ಬೇರೆ ಬೇಕೆ ಇದು ಸಾಕೆ ಎನ್ನುವಂತೆ. ಸಾಕೆನ್ನುವಂತೆ ತಲೆ ಆಡಿಸಿ ನಕ್ಕಿದ್ದಳು. ಸೋಮಪ್ಪ ಜಗ್ಗ ಇಬ್ಬರೂ ಒಳಗೆ ಬಂದು ಕುಳಿತರು. ಇದೆಲ್ಲ ಬಿಲ್ಲಾಕು ಸೇಟು ಎನ್ನಲು ನೀವು ಹೇಳುದ್ರಲ್ಲ ರುದ್ರ ಅವನುವೆ ತಂದಿವ್ನಿ ತಗ ಎಂದು ಡಬ್ಬಿ ನೀಡಲು ಡಬ್ಬಿ ಪಡೆದವ ಅವ್ವ ತಗ ಇದ್ನ ನಿನ್ ಗಂಡಂಗ ಹಾಕ್ಬುಡು ಎಂದು ದಪ್ಪದಾದ ಸರ ಅವರ ಕೈಗಿಟ್ಟ. ನಂಗೇನುಕ್ಕ ಈ ವಯಸ್ನಾಗ ಬ್ಯಾಡ ನಮ್ಮಿ ಸುಮ್ನ ಖರ್ಚು ಎಂದರು. ದುಡಿಯದೇ ನಮ್ಮವ್ರುಗ ಅಂತ ಹೋಗಿ ಹಾಕವ್ವ ಕಣಿ ಕೇಳಿಯೇ ಎನ್ನಲು ಭಾಗೀರಥಿ ಸುಮ್ಮನೆ ನಿಂತರೆ ತಾನೇ ಸರ ಪಡೆದು ಅಪ್ಪಯ್ಯನ ಕೊರಳಿಗೆ ಹಾಕಿಬಿಟ್ಟ ರುದ್ರಪ್ಪ. ಜಗ್ಗ ದೀಪು ಚಪ್ಪಾಳೆ ತಟ್ಟಿದ್ದರು. ಪ್ರಸಾದ್ ಬಂದವ ಅಪ್ಪಯ್ಯ ನಿಮ್ಗೆ ಸರ ಚೆನ್ನಾಗ್ ಕಾಣ್ತದೆ, ಮಹಾರಾಜ ಅಲ್ವೇ ನೀವು ಸಖತ್ತಾಗಿ ಕಾಣತ್ತೆ. ಎಂದ. ಸೋಮಪ್ಪ ಮೀಸೆ ಹಿಡಿ ನಕ್ಕಿದ್ದರು. ಜಗ್ಗ ತಗಲಾ ಎಂದು ಅವನ ಮುಂದೆ ಒಂದು ಸರ ಹಿಡಿಯಲು ಓ ಅಣ್ಣಯ್ಯ ಸರಿಯೋಯ್ತು ನಂಗ್ಯಾಕ ಅಂತ ದುಡ್ಡು ಬಂದ್ರ ಎಲ್ಲ ಬ್ಯಾಂಕ್ನಾಗ ಹಾಕತಾರ ನೀನೇನ ನಂಗುವೆ ಚಿನ್ನ ತಗಬಂದಿದ್ದೀಯಲ್ಲ ಎಂದರೆ ಅವನ ಕೊರಳಿಗೆ ಕೂಡ ಸರ ಹಾಕಿ ನೀನು ದುಡಿದೆ ಸಂಪಾದನೆ ಮಾಡ್ಬುಟ್ನ ನಾನು ಹಾಕಮಳದ್ದೆ ಎಂದು ಪ್ರೀತಿಯಿಂದ ಗದರಿದ್ದ. ಅಣ್ಣನ ಪ್ರೀತಿಗೆ ಜಗ್ಗ ಕಣ್ಣು ತುಂಬಿಕೊಂಡ. ದೀಪು ರುದ್ರನ ಕೈಲಿದ್ದ ಡಬ್ಬಿ ಕಿತ್ತುಕೊಂಡು ಹೈ ಇಲ್ಲಿ ಇನ್ನೊಂದು ಸರವೈತೆ ಅಜ್ಜಿ ನೋಡಿಲ್ಲಿ ಎಂದು ಮೂರೆಳೆಯ ಮುತ್ತಿನ ಹಾರ ತೋರಿದ್ದಳು. ಯಾರ್ಗ ರುದ್ರ ಇದು ಎಂದು ಭಾಗೀರಥಿ ಸರ ನೋಡಿ ಕೇಳಲು ರುದ್ರ ಮಡದಿಯತ್ತ ನೋಡಿದ್ದ. ಅಷ್ಟು ಚಿನ್ನ ಕೊಂಡಾಗಲೂ ಕಾಣದ ಸಂತೋಷ ಈಗ ಅವಳ ತುಟಿಯಲ್ಲಿ ಅರಳಿತ್ತು. ರುದ್ರ ಸೇಟು ಬಿಲ್ಲಾಕು ಬೇಗ ಅವ್ವ ತಿನ್ನಕೇನಾರ ಮಾಡು ಹೋಗು ಎಂದವ ನೋಡಿದ್ದು ಮಡದಿಯನ್ನೇ. ಸಪ್ತ ಭಾಗೀರಥಿ ಅಡುಗೆ ಕೋಣೆಯತ್ತ ಹೋದರೆ. ಪ್ರಿಯಾ ಪ್ರಸಾದ್ನ ಕೋಣೆಗೆ ಎಳೆದುಕೊಂಡು ಹೋಗಿ ನೋಡಿ ಪ್ರಸಾದ್ ನಿಮ್ಮಣ್ಣ ಮನೆಯವರ ಜೊತೆ ಆ ಕೆಲಸದವನಿಗೂ ಚಿನ್ನ ತೆಗೆದ್ರಲ್ಲ, ನನಗೂ ನಿಮಗೂ ಮಾತಿಗಾದ್ರೂ ಬನ್ನಿ ತಗೊಳ್ಳಿ ಅಂದ್ರಾ ಎಂದು ಕಿವಿಚುಚ್ಚಲು ನೋಡಿದ್ದಳು. ಹೇ ಪ್ರಿಯಾ ಹಾಗೆಲ್ಲ ಯಾಕೆ ಹೇಳ್ತೀಯಾ, ಅಣ್ಣ ಕಬ್ಬು ಮಾರಿದ ದುಡ್ಡಲ್ಲಿ ಮನೆಯವರಿಗೆ ಚಿನ್ನ ತಗೊಳ್ಳೋಣ ಅಂತ ನನ್ನಲ್ಲಿ ಕೇಳ್ದ, ಸರಿ ಅಂದೆ. ಮೊದಲು ನನಗೆ ದುಡ್ಡು ಕೊಟ್ಟು ನೀನು ನಿನ್ನ ಹೆಂಡ್ತಿ ತಗೊಳ್ಳಿ ಅಂದ. ಅದೇ ದುಡ್ಡಲ್ಲಿ ನಿನಗೆ ಲಾಂಗ್ ಚೈನ್ ನನಗೆ ಬ್ರೇಸ್ಲೆಟ್ ತಗೊಂಡಿದ್ದು. ಇನ್ನು ಜಗ್ಗನಿಗೆ ತಗೊಟ್ರೆ ತಪ್ಪೇನು, ಅವನು ಐದು ವರ್ಷದಿಂದ ಅಣ್ಣನ ಜೊತೆ ದುಡಿತಾನೆ, ಒಂದು ದಿನಕ್ಕೂ ಒಂದು ರೂಪಾಯಿ ಕೇಳಿಲ್ಲ. ಕೆಲಸದವನಲ್ಲ ಅವನು, ನಮಗೆ ತಮ್ಮನೇ. ನೀನು ಇನ್ನೂ ಬದಲಾಗಬೇಕು ಪ್ರಿಯಾ, ಇದೇ ಮಾತು ಅಣ್ಣನ ಮುಂದೆ ಅಪ್ಪನ ಮುಂದೆ ಹೇಳಿಬಿಟ್ಟೀಯ, ಅವ್ರ ಕೋಪಕ್ಕೆ ಗುರಿಯಾದರೆ ನಾನೇನು ಮಾಡೋದಕ್ಕೆ ಆಗಲ್ಲ ಎಂದು ಹೊರಗೆ ನಡೆದ.
ಅತ್ತೆ ಸೊಸೆ ಸೇರಿ ಬಜ್ಜಿ ಬೋಂಡ ಟೀ ಕಾಫಿ ಎಂದು ತಯಾರಿ ಮಾಡಿ ಎಲ್ಲರಿಗೂ ನೀಡಿದ್ದರು. ಸೇಟು ಹೊರಟ ಮೇಲೆ ರುದ್ರ ಆಟವಾಡುತ್ತಿದ್ದ ದೀಪುವನ್ನು ಚಿಕ್ಕಿಯನ್ನ ಕರೆ ಎಂದು ಹೇಳಿ ಕಳುಹಿಸಿದ್ದ. ಭಾಗೀರಥಿ ಜೊತೆ ಕುಳಿತಿದ್ದ ಸಪ್ತಳ ಮಡಿಲೇರಿ. ಚಿಕ್ಕಿ, ನಿನ್ನ ಚಿಕ್ಕ ಕೂಗ್ತಾ ಇದಾನೆ ಎಂದಳು. ಸಪ್ತ ತಮ್ಮನ ಮೊಗ ನೋಡಿದಳು. ಹೋಗು ಸೊಸೆ ಮುದ್ದು, ಗಂಡಯ್ಯ ಕೂಗ್ತಾವ್ನೆ ನೋಡು ಹೋಗು, ನಿಧಾನುಕ್ಕೆ ಬಾ ಎಂದು ದೀಪುವನ್ನ ತಮ್ಮ ಮಡಿಲಿಗೆ ಎಳೆದುಕೊಂಡರು. ಸಪ್ತ ಮೊಗ ಕೆಂಪು ಮಾಡಿಕೊಂಡು ತನ್ನ ಕೋಣೆಗೆ ಹೋಗಲು ಅವಳ ಮುಂದೆ ಮುತ್ತಿನ ಹಾರ ಹಿಡಿದ ತುಟಿ ಅರಳಿಸಿ ಅವನ ಮುಂದೆ ನಿಂತವಳು ನೀವೇ ತೊಡಿಸಬಾರದೇಕೆ ಎಂದು ಮನದಲ್ಲಿಯೇ ನುಡಿದು ಅವನ ನೋಡಿದರೆ ನಿನಗಲ್ಲದೆ ಇನ್ನಾರಿಗೆ ತೊಡಿಸಲಿ ಒಲವೇ ಎನ್ನುವಂತೆ ಅವಳ ಕೊರಳಿಗೆ ಹಾಕಿ ನಡು ಬಳಸಿ ಕೆನ್ನೆಗೆ ಚುಂಬಿಸಲು. ತನ್ನ ಬಳಸಿದ್ದವನ ಕೈಗಳ ಬಳಸಿ ರೀ ನಿಮ್ಗೆ ಏನು ತೆಗೆದುಕೊಳ್ಳಲಿಲ್ಲ ಎಂದು ತಲೆ ಮೇಲಾನಿಸಿ ಕೇಳಿದವಳ ಮೂಗಿಗೆ ತನ್ನ ಮೂಗು ತಾಗಿಸಿ ಅಷ್ಟೊಂದು ಆಸೆ ಆದ್ರ ನನ್ಗ ನೀನೇ ಏನಾದ್ರೂ ಕೊಡು ಈಗ್ಲೇ ಎಂದು ತುಂಟ ನಗೆ ನಗಲು. ನಾಚಿಕೆಯಲ್ಲೇ ಅವನನ್ನ ಅಪ್ಪಿ ಅವನ ಮೊಗದ ತುಂಬ ಮುತ್ತಿನ ರಾಶಿ ಸುರಿಸಿ ಸುಸ್ತಾಗಿ ಅವನ ಕೊರಳಲ್ಲಿ ಮುಗದೂರಿ ಕೊರಳಿಗೆ ತುಟಿಯೂರಿದ್ದಳು. ಅಪ್ಪುಗೆ ಬಿಗಿಮಾಡಿದನವ. ಮುಂದುವರಿಯುವುದು. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹಾಗೆ ಕತೆ ತಡವಾಗಿ ಹಾಕ್ತಿದ್ದೀನಿ ಅಂತ ಬೇಸರ ಮಾಡ್ಕೋಬೇಡಿ. ಬಿಡುವಾದಾಗ ಖಂಡಿತ ಕತೆ ಹಾಕ್ತೀನಿ.